ಹಲೋ ಸ್ನೇಹಿತರೆ, ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸರ್ವರಿಗೂ ಸುಸ್ವಾಗತ. ಏನಿವತ್ತು ಎಲ್ಲಿ ಯಾವ ಕಡೆನೂ ಯಾವುದೇ ಪ್ಲೇಸ್ಗೆ ಹೋಗದೆ ಯಾವುದೋ ಒಂದು ಹಳೆಯ ದೇವಾಲಯದ ಚಿತ್ರಗಳನ್ನ ತೋರಿಸ್ತಾ ಇದ್ದಾನೆ ಅಂದ್ಕೋಬೇಡಿ. ಇದು ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅಂತ ಅಣ್ಣವ್ರು ಹಾಡಿರೋ ಹಾಡು ರೀತಿ ನಮ್ಮೂರು ಅಂದರೆ KR ಪೇಟೆ ತಾಲೂಕಿನ ಮಂಚಿಬೀಡು ಗ್ರಾಮದಲ್ಲಿ ಸಿಕ್ಕಿರುವಂಥ ಒಂದು ಪುರಾತನ ಕಾಲದ ಅಂದರೆ ಸುಮಾರು 11ನೇ ಶತಮಾನಗಳಷ್ಟು ಹಳೆಯದಾದಂಥ ದೇವಾಲಯ, ಈಶ್ವರ ದೇವಾಲಯದ ಪುನರುತ್ಥಾನ ಅಥವಾ ಪುನರ್ನಿರ್ಮಾಣ ಕಾರ್ಯದ ಪ್ರಗತಿಯ ಫೋಟೋಗಳು. ತಾವಿವಾಗ ನೋಡ್ತಾ ಇದ್ದೀರಲ್ಲ ಚಿತ್ರಗಳಲ್ಲಿ ಹೇಗಿತ್ತು ದೇವಾಲಯದ ಪರಿಸ್ಥಿತಿ, ಈಗ ಯಾವ ರೀತಿ ಇದೆ. ಇಲ್ಲಿನ ಕೆಲ ಯುವ ಸಮುದಾಯದ ನೆರವಿನಿಂದ ಹಾಗೆ ಬಜರಂಗದಳ ಅಥವಾ ವಿಶ್ವ ಹಿಂದೂ ಪರಿಷತ್ ಇವರ ಎಲ್ಲ ಸಹಯೋಗದೊಂದಿಗೆ ಹಾಗೆ ಧರ್ಮಸ್ಥಳ ಪುನರುತ್ಥಾನ ದೇವಾಲಯಗಳ ಪುನರುತ್ಥಾನ ಸಮಿತಿಯ ಸಹಯೋಗದೊಂದಿಗೆ ಇವತ್ತಿನ ಈ ಇಷ್ಟು ಪ್ರಗತಿ ಸಾಧ್ಯವಾಗಿದೆ ಅಂತ ಹೇಳ್ಬೋದು. ಬನ್ನಿ, ಈ ದೇವಾಲಯದ ಇತಿಹಾಸದ ಬಗ್ಗೆ, ಈ ದೇವಾಲಯದ ಪುನರುತ್ಥಾನ ಪುನರ್ನಿರ್ಮಾಣ ಸಮಿತಿಯ ಗೌರವಾಧ್ಯಕ್ಷರಾಗಿರುವಂಥ RS ನಾರಾಯಣಗೌಡರು ಏನು ಹೇಳ್ತಾರೆ ನೋಡಿಕೊಂಡು ಮತ್ತೆ ನಿಮಗೆ ದೇವಾಲಯದ ಪ್ರಗತಿಯನ್ನು ನಾನು ನಿಮಗೆ ತೋರಿಸ್ತೀನಿ.
ಇದು ಮಂಚಿಬೀಡು, KR ಪೇಟೆ ತಾಲೂಕು ಅಕ್ಕಿಹೆಬ್ಬಾಳು ಹೋಬಳಿ ಮಂಚಿಬೀಡು ಗ್ರಾಮದ ಶಿವಾಲಯ ಇದು. ಇದು 11ನೇ ಶತಮಾನ, 11 ಮತ್ತು 13ನೇ ಶತಮಾನದಲ್ಲಿ ಕಟ್ಟಿರುವಂಥ ಈ ದೇವಾಲಯ ಶಿವಾಲಯ ಆಗಿರುತ್ತೆ. ಇದು ಪೂರ್ತ ಇದು ಏನಾಗಿದೆ ಅಂದರೆ ಹೊಯ್ಸಳರ ಕಾಲದ ಶಿಲ್ಪಕಲೆಯ ಪ್ರತಿ ಇಂಚಿಂಚು ಸಹ ಎಲ್ಲವೂ ಸಹ ಹೊಯ್ಸಳರ ಕಾಲದ ಶಿಲ್ಪಕಲೆ ಆಗಿರ್ತದೆ. ಇದು ಈಗ ಹೊಸದಾಗಿ ಜೀರ್ಣೋದ್ಧಾರ ಆಗಬೇಕಾಗಿದೆ. ಪುರಾತನ ಕಾಲದಿಂದ ಇದು ಪಾಳ್ಬಿದ್ದ ದೇವಸ್ಥಾನ ಆಗಿ ಇದು ಮೆಳೆ ಗಿಡ ಮರ ಎಲ್ಲ ಬೆಳ್ಕೊಂಡಿದ್ದದ್ದು. ಈಗ ಗ್ರಾಮಸ್ಥರ ಶ್ರಮದಾನದಿಂದ ಇದು ಜೀರ್ಣೋದ್ಧಾರ ಆಗ್ತಾ ಇದೆ. ಶ್ರಮದಾನದಿಂದ ಜೀರ್ಣೋದ್ಧಾರ ಆಗಬೇಕಾಗಿದೆ. ಮತ್ತು ಈ ಇದೆಲ್ಲ ಗಿಡ ಗಂಟೆ ಎಲ್ಲ ಕಡಿದು ಇವಾಗ ಬಿಡುಗಡೆ ಮಾಡಿಸಿದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಶ್ರೀ ವೀರೇಂದ್ರ ಹೆಗ್ಗಡೆಯವರು ಹೇಳುತ್ತಾರೆ, ಹೊಸ ದೇವಸ್ಥಾನಗಳ ನಿರ್ಮಾಣ ಮಾಡದಲೇ ಹಳೆ ದೇವಸ್ಥಾನಗಳ ಪುನರುಜ್ಜೀವನ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಸಂಸ್ಕೃತಿಯ ಒಂದು ತಿರುಳನ್ನ ಮುಂದಿನ ಪೀಳಿಗೆಗೆ ಸಾಗಿಸಿ ಅಂತ ಏನು ಹೇಳ್ತಾರೋ, ಧರ್ಮರತ್ನಾಕರ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಹೇಳ್ತಾರೋ ಆ ರೀತಿಯಾದ ಅದಕ್ಕೆ ಒತ್ತು ಕೊಡುವಂಥ ಒಂದು ಕಾಲ ಇದಾಗಿದೆ. ಸ್ವಾಮಿ ಶಿವನ ನೆಲೆಯಾಗಿರೋದ್ರಿಂದ, ಇದು ಶಿವಾಲಯ ಆಗಿರೋದ್ರಿಂದ ಇದನ್ನು ಜೀರ್ಣೋದ್ಧಾರ ಮಾಡಿದ್ರೆ ತುಂಬ ವಿಶ್ವಪ್ರಸಿದ್ಧ ಆಗುತ್ತೆ. ತುಂಬ ಅತ್ಯದ್ಭುತವಾದ ಶಿಲ್ಪಕಲಾ ಶೈಲಿಯನ್ನು ಇದು ಹೊಂದಿದೆ. 11ನೇ ಶತಮಾನ ಅಂದರೆ ಸುಮಾರು 900 ವರ್ಷಗಳ ಇತಿಹಾಸ ಇದಕ್ಕಿದೆ. ಹಂಗಾಗಿ ಈ ಥರ ಜೀರ್ಣೋದ್ಧಾರಕ್ಕೆ ಎಲ್ಲ ಸಹಕಾರ ಮಾಡಿ ಮುಂದಿನ ದಿನಗಳಲ್ಲಿ ಜೀರ್ಣೋದ್ಧಾರ ಆದರೆ ಈ ನಾಡಿಗೆ, ಏನು ಈ ನಾಡು ಅಂತ ಅಂತೀವಿ, ಈ ನಾಡಿಗೆ ಒಂದು ಕಿರೀಟ ಇದ್ದಂಗೆ ಆಗುತ್ತೆ. ಇದು ಒಂದು ಮಕುಟ ಇದ್ದಂಗೆ, ಮಕುಟಮಣಿ ಥರ ಆಗುತ್ತೆ ಈ ದೇವಸ್ಥಾನ. ತುಂಬ ಅದ್ಭುತವಾದ ಕಲಾಶೈಲಿಯನ್ನು ಇದು ಹೊಂದಿದೆ.
ಕೇಳಿದ್ರಲ್ವ ಸ್ನೇಹಿತರೆ, ಇಂತಹ ಅದ್ಭುತವಾದ ವಾಸ್ತುಶಿಲ್ಪವನ್ನು ಹೊಂದಿರುವ ದೇವಾಲಯದ ನಿರ್ಮಾಣ ಕಾರ್ಯಕ್ಕೆ ನಿಮ್ಮ ಕೊಡುಗೆ ಕೂಡ ತುಂಬ ಅಗತ್ಯವಾಗಿರುತ್ತೆ. ಯಾರಾದರೂ ದೇಣಿಗೆಯನ್ನು ನೀಡಬಯಸುವವರು ನಾನು ಇಲ್ಲಿ ಮುಂದೆ ಅದರ ಒಂದು QR ಕೋಡನ್ನು ಕಳಿಸಿ ಹಾಕಿರ್ತೀನಿ. ಅದನ್ನು ಸ್ಕ್ಯಾನ್ ಮಾಡೋ ಮುಖಾಂತರ ಅಥವಾ ನೇರವಾಗಿ ದೇವಾಲಯದ ಖಾತೆಗೆ ಅಮೌಂಟನ್ನು ಹಾಕ್ಬೋದು. ಖಾತೆ ನಂಬರನ್ನು ಕೂಡ ಮುಂದೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅಥವಾ ನಮ್ಮ ಯಾರಾದರೂ ಸನ್ಮಿತ್ರರು ನೇರವಾಗಿ ಗೂಗಲ್ ಪೇ ಅಥವಾ ಫೋನ್ಪೇ ಮೂಲಕ ನಾನು ಕೂಡ ಹಾಕ್ಬೋದು. ಅದನ್ನು ದೇವಾಲಯದ ಅಭಿವೃದ್ಧಿ ಸಮಿತಿಯ ಅಕೌಂಟಿಗೆ ಹಾಕಿ ಅದರ ರೆಸಿಪ್ಟನ್ನು ಕೂಡ ನಿಮಗೆ ತಲುಪಿಸುವಂಥ ವ್ಯವಸ್ಥೆ ಕೂಡ ನಾನು ಮಾಡ್ತೀನಿ. ಬನ್ನಿ, ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಹೇಗೆ ನಡೀತಾ ಇದೆ ಅನ್ನೋದನ್ನು ಒಂದು ಸಲ ನಿಮಗೆ ತೋರಿಸ್ಕೊಂಡು ಬರ್ತೀನಿ. ಈ ದೇವಾಲಯದ ನಿರ್ಮಾಣದ ಬಗ್ಗೆ, ನಿರ್ಮಾತೃವನ ಬಗ್ಗೆ ಯಾವುದೇ ನಿಖರವಾದ ಮಾಹಿತಿ ಇಲ್ಲ. ಆದಾಗ್ಯೂ ಕೂಡ ಈ ದೇವಾಲಯದ ವಾಸ್ತುಶಿಲ್ಪವನ್ನು ಆಧರಿಸಿ, ವಾಸ್ತುಶಿಲ್ಪದ ಲಕ್ಷಣಗಳನ್ನು ಆಧರಿಸಿ ಇಲ್ಲಿರುವಂತಹ ಚೌಕಾಕಾರದ ಗರ್ಭಗೃಹ ಇರ್ಬೋದು, ಹಾಗೆಯೇ ನಾಲ್ಕು ದುಂಡನೆಯ ಕಂಬಗಳನ್ನು ಹೊಂದಿರುವಂಥ ಚೌಕಾಕಾರದ ಮಧ್ಯದಲ್ಲಿರುವಂಥ ನವರಂಗ ಇರ್ಬೋದು, ಅಥವಾ ಹಾಗೆ ಅಂತರಾಳ ಇರ್ಬೋದು. ಇಲ್ಲಿನ ವಾಸ್ತುಶಿಲ್ಪ ಶೈಲಿಯನ್ನು ನೋಡಿ ನಾವು ಇದು ಹೊಯ್ಸಳರ ಕಾಲದ್ದು ಅಂತ ಗುರುತಿಸ್ಬೋದಾಗಿದೆ. ಇಂತಹ ಒಂದು ದೇವಾಲಯದ ಬಗ್ಗೆ ನಮ್ಮ ಡಾಕ್ಟರ್ ಆರ್ ರಂಗಸ್ವಾಮಿ ಅನ್ನುವಂಥ ಲೇಖಕರು ತಮ್ಮ KR ಪೇಟೆ ತಾಲೂಕಿನ ದೇವಾಲಯಗಳು ಒಂದು ಸಾಂಸ್ಕೃತಿಕ ಅಧ್ಯಯನ ಅನ್ನುವಂಥ ಒಂದು ಗ್ರಂಥದ ಮೂಲಕ, ಹಾಗೆಯೇ ತೈಲೂರು ವೆಂಕಟಕೃಷ್ಣಪ್ಪರವರು ಮಂಡ್ಯ ಜಿಲ್ಲೆಯ ದೇವಾಲಯಗಳು ಒಂದು ಅವಲೋಕನ ಅನ್ನುವಂಥ ಒಂದು ಪುಸ್ತಕಗಳ ಮೂಲಕ ಈ ದೇವಾಲಯದ ಇತಿಹಾಸವನ್ನು ತಮ್ಮ ಕೈಲಿ ಸಾಧ್ಯವಾದಷ್ಟು ವಿವರಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ಮಂಚಿಬೀಡು ಅನ್ನುವಂಥ ಹೆಸರು ಬರೋದೇ ಒಂದು ವಿಚಿತ್ರ. ಎಲ್ಲ ಊರುಗಳ ಹೆಸರುಗಳಿಂದ ಒಂದೊಂದು ದಂತಕಥೆ ಇರುತ್ತೆ. ಇಲ್ಲಿ ಮುಂಚೆ ಮಂಚಿನ ಪತ್ರೆ ಅನ್ನುವಂತಹ ಹೂಗಳನ್ನು ಬೆಳೀತಿದ್ರು, ಹಾಗ ಬೆಳೀತಿತ್ತು. ಹಾಗಾಗಿ ಇಲ್ಲಿಗೆ ಮಂಚಿ ಬೀಡು ಅನ್ನುವಂಥ ಒಂದು ನೇಮ್ ಬಂತು ಅನ್ನೋದು ಇಲ್ಲಿನ ಒಂದು ದಂತಕಥೆ. ನೋಡ್ತಾ ಇರೋದು, ತಾವೀಗ ನೋಡ್ತಾ ಇರೋದು ನವರಂಗ ಅಂತ ಏನು ಹೇಳ್ತೀವಿ, ಅದನ್ನು ಪುನರ್ನಿರ್ಮಾಣ ಮಾಡಿದ್ದಾರೆ. ಅದು ತಳಪಾಯದ ಕಲ್ಲುಗಳೆಲ್ಲ ಹಾಳಾಗಿರೋದ್ರಿಂದ ಸಾಧ್ಯವಾದಷ್ಟು ಕಲ್ಲುಗಳನ್ನು ಅದೇ ಕಲ್ಲುಗಳನ್ನು ಉಳಿಸ್ಕೊಂಡು ಎಲ್ಲೆಲ್ಲಿ ಕಲ್ಲುಗಳು ಹಾಳಾಗಿದೆಯೋ ಆ ಕಲ್ಲುಗಳನ್ನು ರೀಪ್ಲೇಸ್ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಫೈನಲಿ ನಾನಿವಾಗ ಮತ್ತೆ ಇನ್ನೊಂದು ಕ್ಲಿಪ್ ತೋರಿಸ್ತೀನಿ ನೋಡಿ. ಇವಾಗ ಇದು ಮೇಲ್ಛಾವಣಿಯನ್ನು ಹೊದಿಸೋ ಹಂತಕ್ಕೆ ಬಂದಿರುವಂಥ, ಅಂದರೆ ಪ್ರಸ್ತುತ ಈ ಹಂತದಲ್ಲಿದೆ. ಇದಕ್ಕೆ ದೇವಾಲಯ ಅಭಿವೃದ್ಧಿ ಸಮಿತಿಯವರು ಸಾಕಷ್ಟು ಕಡೆಗಳಿಂದ ಹಣವನ್ನು ಸಂಗ್ರಹಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮ ಧರ್ಮಸ್ಥಳದ ನೆರವು ಕೂಡ ತುಂಬ ಸಿಕ್ಕಿದೆ. ಆದರೂ ಈ ಕಲ್ಲಿನಿಂದಲೇ ಮಾಡಬೇಕಾದಂಥ ಕೆಲಸಗಳಾಗಿರೋದ್ರಿಂದ ಇನ್ನೂ ಸಾಕಷ್ಟು ಹಣಕಾಸಿನ ನೆರವಿನ ಅಗತ್ಯ ಇದೆ. ಹಾಗಾಗಿ ದೇಣಿಗೆ ನೀಡುವಂಥ ದಾನಿಗಳು ಸಾಕಷ್ಟು ಮುಂದೆ ಬಂದು ದೇವಾಲಯದ ಆ ಖಾತೆಗೆ ನೇರವಾಗಿ ಅಥವಾ ಇಲ್ಲಿ ಕೊಟ್ಟಿರುವಂಥ ಸ್ಕ್ಯಾನರ್ ಮೂಲಕ ಅಥವಾ ಫೋನ್ಪೇ, ಗೂಗಲ್ ಪೇ ಮೂಲಕ ದಾನ ಮಾಡುವ ಮೂಲಕ ಇಂತಹ ಪುರಾತನ ಸಂಸ್ಕೃತಿಯ ಒಂದು ದೇವಾಲಯವನ್ನು ಮುಂದಿನ ಒಂದು 100,000 ವರ್ಷಗಳ ಕಾಲ ಬರುವಂಥ ಪೀಳಿಗೆಗೆ ಬಿಟ್ಕೊಡೋಣ, ಆ ಮೂಲಕ ನಮ್ಮದೊಂದು ಕೊಡುಗೆಯನ್ನು ನೀಡೋಣ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ದೇವಾಲಯ ಪೂರ್ಣಗೊಂಡ ನಂತರ ಮತ್ತೊಮ್ಮೆ ನಾನು ನಿಮಗೆ ದೇವಾಲಯದ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.